Chikkamagaluru ತಾಲೂಕಿನ ಬಿಳೇಕಲ್ಲಹಳ್ಳಿ ಹಾಗೂ ಲಕ್ಕಮ್ಮನಹಳ್ಳಿ ಪಂಚಾಯತ್ ವ್ಯಾಪ್ತಿಯ ಹೊಸಳ್ಳಿ, ತಡಬೆನಹಳ್ಳಿ, ಉದ್ದೇಬೋರನಹಳ್ಳಿ, ಬಾಳೆನಹಳ್ಳಿ, ಸಿರಬಡಿಗೆ ಗ್ರಾಮಗಳ ಸಿಸಿ ರಸ್ತೆ, ಸಮುದಾಯದ ಭವನ, ದೇವಾಲಯ ಕಾಮಗಾರಿಗಳು ಸೇರಿ ಸುಮಾರು ಎರಡು ಪಾಯಿಂಟ್ ಇಪ್ಪತ್ತೈದು ಕೋಟಿ ವೆಚ್ಚದ ಅಭಿವೃದ್ಧಿ ಕಾರ್ಯಗಳಿಗೆ ಶಾಸಕರಾದ ಎಚ್ಡಿ ತಮ್ಮಯ್ಯನವರು ಶಂಕುಸ್ಥಾಪನೆ ನೆರವೇರಿಸಿದರು. ನಂತರ ಎರಡು ಪಂಚಾಯತ್ಗಳ ಜನಸಂಪರ್ಕ ಸಭೆಯನ್ನ ಲಕ್ಕಮ್ಮನಹಳ್ಳಿ ಗ್ರಾಮದಲ್ಲಿ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಜನಸಂಪರ್ಕ ಸಭೆಯ ಮಹತ್ವ ಹಾಗೂ ಅಗತ್ಯತೆಯ ಬಗ್ಗೆ ಶಾಸಕರು ಸಭಿಕರಿಗೆ ತಿಳಿಸಿದರು.
ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ಜನಸಂಪರ್ಕ ಸಭೆಯ ಒಂದು ಯೋಚನೆಯನ್ನ ಮಾಡ್ತಾರೆ. ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜನಸಂಪರ್ಕ ಸಭೆಯನ್ನ ಮಾಡ್ತಾರೆ, ಜಿಲ್ಲೆನಲ್ಲಿ ಉಸ್ತುವಾರಿ ಸಚಿವರು ಮಾಡ್ತಾರೆ, ತಾಲೂಕು ಮಟ್ಟದಲ್ಲಿ ಶಾಸಕರು ಮಾಡಬೇಕು ಅಂತ ಹೇಳಿದ್ರು. ನಾವು ಅದನ್ನ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೋಬಳಿ ಮತ್ತೆ ಪಂಚಾಯಿತಿ ಎರಡೆರಡು ಮೂರು ಪಂಚಾಯಿತಿ ಮಟ್ಟದಲ್ಲಿ ಈ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಿದ್ದೇವೆ. ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಸರ್ಕಾರದಿಂದ ಹಲವಾರು ಯೋಜನೆಗಳನ್ನ ನಾವು ಜಾರಿಗೊಳಿಸ್ತೇವೆ. ಆ ಯೋಜನೆ ನಾವು ಸರ್ಕಾರದಲ್ಲಿ ಜಾರಿಗೊಳಿಸಿದ್ರೆ ಅದನ್ನ ಸಮರ್ಪಕವಾಗಿ ಜನರಿಗೆ ಮುಟ್ಟಿಸ್ತಕ್ಕಂಥ ಕರ್ತವ್ಯ ಅಧಿಕಾರಿಗಳದಾಗಿರ್ತದೆ. ಶಾಸಕಾಂಗ ಮತ್ತೆ ಕಾರ್ಯಾಂಗ ಎರಡು ಒಟ್ಟಾಗಿ ಕೆಲಸ ಮಾಡಿದಾಗ ಮಾತ್ರ ಆ ಯೋಜನೆಗಳನ್ನ ಸರಿಯಾದ ರೀತಿಯಿಂದ ಜಾರಿಗೊಳಿಸಿ ಎಲ್ಲ ಜನಸಾಮಾನ್ಯರಿಗೆ ಆ ಯೋಜನೆಗಳನ್ನ ತಲುಪಿಸುವಂತ ಜವಾಬ್ದಾರಿ ತಲುಪ್ತದೆ ಅನ್ನೋ ಒಂದು ಮಾತು ನಮಗೆ ಗೊತ್ತಿರ್ತಕ್ಕಂಥ ಸಂಗತಿ. ಭಾಗ್ಯಲಕ್ಷ್ಮಿಗೆ ತಾಲೂಕು ಕಚೇರಿಗೆ ಅಥವಾ ತಾಲೂಕು ಪಂಚಾಯಿತಿಗೆ ಹೋದ್ರೆ ಅವ್ರಿಗೆ ಸಮರ್ಪಕವಾಗಿ ಸಿಗ್ತಾ ಇದೆಯಾ, ಅಲ್ಲಿ ಅಧಿಕಾರಿಗಳು ಸರಿಯಾಗಿ ನಿಮಗೆ ತಲುಪಿಸ್ತಾ ಇದ್ದಾರಾ, ಇದನ್ನೆಲ್ಲದನ್ನು ನೀವು ಅಥವಾ ಶಾಸಕರ ಮನೆ ಹತ್ರ, ಕಚೇರಿ ಹತ್ರ, ಅಥವಾ ತಾಲೂಕು ಕಚೇರಿ ಅಥವಾ ತಾಲೂಕ್ ಪಂಚಾಯತಿ ಈ ರೀತಿ ಹೋಗುವಂತ ಕೆಲಸ ನೀವು ಮಾಡಬೇಕು. ಅದಕ್ಕೆ ವರ್ಷದಲ್ಲಿ ಎರಡು ಬಾರಿ ನಾವೇನೆ ಇಡೀ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಆ ಪಂಚಾಯತಿ ಶಾ ಕರ್ಕೊಂಬಂದಾಗ ನೀವು ಅಲ್ಲಿ ಹೋದಾಗ ಅವರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಈಗ ನಾವು ಬಂದಾಗ ಎಲ್ಲ ಅಧಿಕಾರಿಗಳಲ್ಲಿದ್ದಾಗ ನಿಮ್ಮ ಸಮಸ್ಯೆಗಳನ್ನ ಕೇಳಿ ಸ್ಥಳದಲ್ಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಪರಿಹರಿಸುವಂತ ಕೆಲಸವನ್ನ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಜನಸಂಪರ್ಕ ಸಭೆಯನ್ನ ಮಾಡಿದ್ದೇವೆ ಅನ್ನೋ ಒಂದು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇವೆ.
ಸಭೆಯಲ್ಲಿ ಅತಿ ಮುಖ್ಯವಾಗಿ ವಿದ್ಯುತ್ ಸಮಸ್ಯೆ, ಕುಡಿಯುವ ನೀರು ಸಮಸ್ಯೆ ಸೇರಿ ಹಲವು ಸಮಸ್ಯೆಗಳನ್ನು ಸಾರ್ವಜನಿಕರು ಕೇಳಿಕೊಂಡಿದ್ದಾರೆ. ಅತಿ ಮುಖ್ಯವಾಗಿ ಆ ಭಾಗದ ವಿದ್ಯುತ್ ಸಮಸ್ಯೆಗಳ ಬಗ್ಗೆ ಕೆಇಬಿ ಅಧಿಕಾರಿಗಳ ಮೇಲೆ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ರು. ಸಮಸ್ಯೆಯನ್ನ ಇನ್ನೂ ಒಂದು ತಿಂಗಳ ಒಳಗಾಗಿ ಪರಿಹರಿಸದಿದ್ರೆ ಗಂಟು ಮೂಟೆ ಕಟ್ಟಿಕೊಂಡು ತಯಾರಾಗಿ ಎಂದು ಅಧಿಕಾರಿಯೊಬ್ಬರಿಗೆ ಖಡಕ್ ಸೂಚನೆ ಕೊಟ್ಟಿದ್ರು.
ತೆಗಿಲ್ಲ ಆ ಥರ. ಇವಾಗ ನಾವು ತಹಸೀಲ್ದಾರ್ ಹತ್ರಕ್ಕೆ ಹೋಗ್ತೀವಿ, ಏನೋ ಹೇಳ್ತಾರೆ, ಹೌದು ತಹಸೀಲ್ದಾರ್ ಮಾತ್ರ ನಾವು ಕೇಳಬೇಕು, ಕೇಳಿದಾಗ ಮಾತ್ರ ನಮ್ಗೆ ಅರ್ಥ ಆಗುತ್ತೆ. ಅದಕ್ಕೆ ಈ ಕೆ ಬಿ ಮಾತ್ರ ದಯವಿಟ್ಟು ಆ ವಿಷಯದಲ್ಲೇ ಇಲ್ಲ.
ಆ ವಿಷಯದಲ್ಲಿ ಉತ್ತರ ಕೊಡ್ಬೇಕು ನಮಗೆ, ನಮಗೆ ಪ್ರಶ್ನೆಗೆ ಉತ್ತರ ಕೊಡ್ಬೇಕು.
ರೀ ರಾಜಶೇಖರ್ ಅವ್ರು ಹೇಳ್ತಿರೋ ಒಬ್ಬ ಸಾಮಾನ್ಯ ರೈತರು ಹೇಳ್ತಾ ಇದ್ದಾರೆ, ನಿಮಗೆ ಸ್ವಲ್ಪನಾರು ಮೈಗೆ ತಲೆಗೆ ನಾಟಲ್ಲೇನ್ರಿ?
ಸರ್, ಈಗ ಡೈಲಿ ನನಗೆ ಮಾತಾಡ್ತಾರೆ ಮಾತಾಡ್ತಾರೆ
ಅಲ್ಲ ರೀ, ನಿಮಗೆ ನಿಮಗೆ ನಾನು ನಿಮ್ಮ I R officer ಎದುರುಗಡೆ ನಾನು ಮೀಟಿಂಗ್ ಕರೆದಿದ್ದೀನಿ, ಬೆಂಗಳೂರಲ್ಲಿ ಮಾಡಿದೀವಿ, ಇಲ್ಲಿ ಮೀಟಿಂಗ್ ಮಾಡಿದೀವಿ. ಯಾವತ್ತಾರು ಈ ಸಮಸ್ಯೆ ಹೇಳಿದಿರಾ?
ಸರ್. ಲೋ ವೋಲ್ಟೇಜ್.
ಅಲ್ಲ ರೀ, ನೀವು ಈ ಸಮಸ್ಯೆ ಅಲ್ಲಿ ಹೇಳಿಲ್ಲ, ನೀವು I R officer ಎದುರುಗಡೆ, ಮಿನಿಸ್ಟರ್ ಎದುರುಗಡೆ ಕರೆದಾಗ ಹೇಳಿಲ್ಲ. ಈಗ ನೀವು ಒಂದು ತಿಳ್ಕೊಳ್ಳಿ, ಇದು ಫೆಬ್ರವರಿ, ಮಾರ್ಚ್ ತಿಂಗಳೊಳಗಡೆ ನೀವು ಈ ಸಮಸ್ಯೆ ಲಕ್ಕುಮ್ನಳ್ಳಿ ಪಂಚಾಯತಿ, ಬಿಳೇಕಲ್ಲಹಳ್ಳಿ ಪಂಚಾಯತಿ ಸಮಸ್ಯೆನ ಬಗೆಹರಿಸದೇ ಇದ್ರೆ ಏಪ್ರಿಲ್ ತಿಂಗಳಲ್ಲಿ ನೀವು ಗಂಟು ಮೂಟೆ ಕಟ್ಕೊಂಡು ಹೋಗಕ್ಕೆ ರೆಡಿ ಇರಿ, ನಾವು ಬೇರೆ ಯಾರನ್ನಾರು ಕರ್ಕೊಂಬಂದು ಕೆಲಸ ಮಾಡಿಸ್ತೀವಿ. ಕೊಡಿ ಮೈಕ್ ಕೊಡಿ. ನಿಮ್ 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 ನಿಮಗೆ ಇದು ಕೊಡ್ತಾ ಇರ್ತಕ್ಕಂಥ ಟಾಸ್ಕ್. ನೀವು ಚಿಕ್ಕಮಗಳೂರಲ್ಲಿ ಉಳಿಬೇಕು ಅಂದ್ರೆ ಮಾರ್ಚ್ ಎಂಡ್ ಒಳಗಡೆ ಈ ಸಮಸ್ಯೆ ಬಗೆಹರಿಸ್ಬೇಕು. ಇಲ್ಲದೆ ಇದ್ರೆ ಏಪ್ರಿಲ್ ಅಲ್ಲಿ ನೀವು ಗಂಟು ಮೂಟೆ ಕಟ್ಕೊಂಡು ಹೊರಡಿ, ಅದಕ್ಕೆ ನೀವೇ ಮಾಡಿ, ಅದು ನಮ್ದಲ್ಲ, ಅದು ಅದು ನಿಮ್ ಕೈಲೇ ಇರೋದು ಆ task.
Isiri Today, voice of democracy.